Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ದಿಢೀರಾಗಿ ಏನೇನೋ ತೋರಿಸ್ತಾ ಇದ್ದಾರಲ್ಲ ಅಂತ ಅನ್ಕೋಬೋದು. ಏನಂದರೆ ಸ್ವಲ್ಪ ಹೊರಗಡೆ ಬಂದಿದ್ವಿ, ನಾನು, ನನ್ನ ಮಗ ಹಾಗೆ ನಮ್ಮ ಮನೆಯವರು ಮೂರು ಜನ ಬಂದಿದ್ವಿ. ಎಲ್ಲಿಗಂತ ಹೇಳಿದರೆ ನನ್ನ ಫೇವ್ರೆಟ್ ಆ್ಯಕ್ಟರ್, ನಮಗಂತ ಅಲ್ಲ, ನನ್ನ ಫುಲ್ ಫ್ಯಾಮ್ಲಿಗೆ ಫೇವ್ರೆಟ್ ಆ್ಯಕ್ಟರ್ ದರ್ಶನ್ ಸರ್ ಅವ್ರದ್ದು ಕಾಟೇರ ಮೂವಿಗಂತ ನೋಡೋದಕ್ಕಂತ ಬಂದ್ವಿ. ಆದರೆ ಅಲ್ಲಿ ತುಂಬ ಟೈಮ್ ಇನ್ನೂ ಇತ್ತು, ಅಂದರೆ ನಾವು ಬೇಗನೆ ಹೋಗಿದ್ವಿ, ನಾಲ್ಕು ಗಂಟೆಗೆ ಹೋಗಿದ್ವಿ. ಟಿಕೆಟ್ ಸಿಗುತ್ತೋ ಇಲ್ಲೋ ಅಂತ ಹೇಳಿ. ಆದರೂ ಕೂಡ ನಮಗೆ ಟಿಕೆಟ್ ಸಿಗಲಿಲ್ಲ. ಬಾಲ್ಕನಿ ಎಲ್ಲ ನೋಡಿದ್ವಿ, ಬಾಲ್ಕನಿ ಫುಲ್ಲಾಗಿತ್ತು. ಅದಾದಮೇಲೆ ಇನ್ನೇನು ಗಾಂಧಿ ಕ್ಲಾಸ್ ಅಂದರೆ ಸೆಕೆಂಡ್ ಕ್ಲಾಸಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ತೊಗೊಂಡ್ವಿ. ಆವಾಗ ಬೇಗ ಹೇಳಿ, ಇಲ್ಲಾಂದರೆ ಅದನ್ನು ಕೂಡ ಸಿಗಲ್ಲ ಅಂತ ಹೇಳ್ತಾಯಿದ್ರು. ಅಷ್ಟು ರಶ್ ಇದೆ, ಅಷ್ಟು ಚೆನ್ನಾಗಿದೆ ಮೂವಿ ಅಂತ ಹೇಳ್ಬೋದು. ನಾವೀಗ ಆ ಟಿಕೆಟ್ ಎಲ್ಲ ತೊಗೊಂಡು ಸ್ವಲ್ಪ ಏನಾದರೂ ತಗೊಂಡ್ ತೊಗೊಂಬರೋಣ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು ಬಂದಿದ್ವಿ ಇಲ್ಲಿ ಬಿಗ್ ಬಜಾರ್ಗೆ. ಅಲ್ಲಿ ತೊಗೊಂಬಿಟ್ಟು ಇವಾಗ ಮತ್ತೆ ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ ವೆಯ್ಟ್ ಮಾಡ್ತಾ, ಯಾವಾಗ ಓಪನ್ ಮಾಡ್ತಾರೆ ಅಂತ ಹೇಳಿ. ಅಜಯ್ ಮಾತ್ರ ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದಾನೆ, ಯಾವಾಗ ತೆಗಿತಾರೆ ಬಾ ಒಳಗಡೆ ಹೋಗೋಣ ಅಂತ ಹೇಳಿ. ಜಸ್ಟ್ ಈಗ ತಾನೇ ಬಿಡ್ತು, ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದರು. ನಾವು ಈಗ ಒಳಗಡೆ ಬಂದು ಕೂತಿದ್ದೀವಿ. ಇನ್ನೂ ಕೂಡ ಮೂವಿ ಸ್ಟಾರ್ಟ್ ಆಗಿಲ್ಲ, ಇನ್ನೇನು ಇವಾಗ ಸ್ಟಾರ್ಟ್ ಆಗುತ್ತೆ, ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಮೂವಿ ಮಾತ್ರ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ವ್ಲಾಗು. ಏನಂದರೆ ತುಳಸಿ ಗಿಡ ಹಾಕೋಣ ಅಂತ ಹೇಳ್ಬಿಟ್ಟು ಮಣ್ಣೆಲ್ಲ ತೊಗೊಂಬಂದೆ, ಆದರೆ ತುಳಸಿ ಗಿಡನೇ ನಂಗೆ ಸಿಗಲಿಲ್ಲ. ಅದಕ್ಕೆ ಏನು ಮಾಡಿದೆ ಅಂದರೆ ತುಳಸಿ ಬೀಜ ಬರುತ್ತಲ್ವ, ಅದನ್ನೆಲ್ಲ ತೊಗೊಂಡು ನಾನು ಇದರೊಳಗಡೆ ಹಾಕಿ ಮಣ್ಣೆಲ್ಲ ಮುಚ್ಚಿ ಸ್ವಲ್ಪ ನೀರೆಲ್ಲ ಚಿಮ್ಕಿಸಿಕ್ಕಿದ್ದೀನಿ. ನೋಡೋಣ ಗಿಡ ಬರುತ್ತೇನೋ, ಬಂದಮೇಲೆ ನಾನು ಹೇಳ್ತೀನಿ. ಮತ್ತು ಕೆಲವೊಂದಷ್ಟು ನಾವು ಡೈಲಿ ಯೂಸ್ ಮಾಡ್ತೀವಲ್ವ ಅಡುಗೆಗೆ, ಅದೆಲ್ಲ ಬಾಕ್ಸು ಅದೆಲ್ಲ ಕೂಡ ಒಂಥರ ಅಂಟಂಟಾದಂಗೆ ಆಗಿಬಿಟ್ಟಿತ್ತು. ನಾನು ಏನಾದರೂ ಸ್ವಲ್ಪ ಅದು ಥರ ಆದ ತಕ್ಷಣವೇ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಜಾಸ್ತಿ ದಿನ ಬಿಟ್ವಿ ಅಂದರೆ ಇನ್ನೂ ಕೂಡ ಜಾಸ್ತಿ ಇದಾಗುತ್ತೆ ಅಂತ ಹೇಳಿ ನಾನು ಅವಾಗವಾಗ ಕ್ಲೀನ್ ಮಾಡೋದು ಹಂಗೆಲ್ಲ ಮಾಡ್ತಾಯಿರ್ತೀನಿ. ಅದೇ ರೀತಿ ಇವತ್ತು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತೊಳೆದು ಬಿಸಿಲಿಗೆ ಒಣಗ್ಸೋದಕ್ಕೆ ಇಟ್ಟಿದ್ದೀನಿ. ಅಜಯ್ ಮತ್ತು ಭ್ರಮರ ಇಬ್ಬರು ಕೂಡ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ. ಅಮ್ಮಂಗೆ ಕರೆದ್ವಿ ಹೇಳಬೇಕಂದ್ರೆ ಮೂವಿಗೆ. ಅಮ್ಮಂಗೆ ಅಷ್ಟು ಇಷ್ಟ ಆಗಲ್ಲ ಮೂವಿ ನೋಡೋದು ಹೊರಗಡೆ ಎಲ್ಲ, ಹಾಗಾಗಿ ಬೇಡ ನಾನು ಬರಲ್ಲ, ನೀವೇ ಹೋಗಿ ಬರ್ರಿ ಅಂತ ಹೇಳಿದರು. ಮತ್ತು ಭ್ರಮರನ್ನ ಯಾಕೆ ಬಿಟ್ಟು ಬಂದ್ವಿ ಅಂದರೆ ಭ್ರಮರ ತುಂಬ ಹೊತ್ತು ಕೂರೋದಿಲ್ಲ ಅವಳು ಒಂದೇ ಕಡೆಗೆ, ಹಾಗಾಗಿ ಬೇಡ ಅಂತ ಹೇಳಿ ಅವಳಿಗೆ ಇನ್ನೂ ಗೊತ್ತಾಗಲ್ಲ ಅಂತ ಹೇಳಿ ಬಿಟ್ಟು ಬಂದ್ವಿ. ಮತ್ತು ಅಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕರು, ಅವರು ಕೂಡ ನಮ್ಮನ್ನ ರೆಕಗ್ನೈಸ್ ಮಾಡಿ ಮಾತಾಡಿಸಿದ್ರು. ನಮ್ಗೆ ತುಂಬಾ ಖುಷಿ ಆಯಿತು.
ಯಾಕಂದರೆ ನಮ್ಮನ್ನು ಸ್ವಲ್ಪ ಮಟ್ಟಿಗೆ ಎಲ್ಲಾದರೂ ಹೋದರೆ ನಮ್ಮನ್ನು ಕೂಡ ಗುರುತಿಸ್ತಾರೆ, ಮಾತಾಡಿಸ್ತಾರಲ್ವ, ಅದು ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಈ ಯೂಟ್ಯೂಬಿಂದ ನಮ್ಮನ್ನು ಕೂಡ ಗುರುತಿಸೋ ಹಾಗಾಗಿದೆ ಅಲ್ಲ. ನಾವು ಬೇರೆ ನಾವು ಗೊತ್ತಿಲ್ಲದಿರೋ ಪ್ಲೇಸಿಗೆ ಹೋದ್ರೂ ಕೂಡ ಬಂದು ನಮ್ಮನ್ನು ಮಾತಾಡ್ಸೋದು ಹಂಗೆಲ್ಲ ಮಾಡ್ತಿರ್ತಾರೆ. ಅದನ್ನೆಲ್ಲ ನೋಡ್ತಾ ಇದ್ದರೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಒಂದು ಒಳ್ಳೆಯ ಫ್ಯಾಮ್ಲಿನ ನಾನು ಯೂಟ್ಯೂಬಿಂದ ಗಳಿಸ್ತೀನಿ ಅಂತಲೇ ಹೇಳ್ಬೋದು. ಯಾವಾಗಲೂ ಅನ್ಕೋತಾ ಇದ್ದೆ, ನನಗೆ ಫ್ಯಾಮ್ಲಿ ಇಲ್ಲ, ನಮ್ಮ ಅಂದರೆ ಫ್ಯಾಮ್ಲಿ ಇದೆ, ಅಂದರೆ ನಾನು, ನನ್ನ ಮಕ್ಕಳು, ನಮ್ಮಮ್ಮ, ಹಾಗೆ ನಮ್ಮ ಮನೆಯವರು ಇಷ್ಟೇ ಅಲ್ವಾ ನಮ್ಮ ಫ್ಯಾಮ್ಲಿ ಅಂತ ಅನ್ಕೋತಾ ಇದ್ದೆ. ಬಟ್ ಅದು ಸುಳ್ಳು. ಯೂಟ್ಯೂಬ್ ಬಂದಾದಮೇಲೆ ನನಗೆ ಎಷ್ಟು ದೊಡ್ಡ ಫ್ಯಾಮ್ಲಿ ಸಿಕ್ಕಿದೆ ಅಂದರೆ ನಂಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರೂ ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡ್ಸೋದು ಅದೆಲ್ಲ ಮಾಡ್ತಿರ್ತಾರಲ್ವ, ನಾವು ನನ್ನನ್ನು ನಿಮ್ಮ ಮನೆಯವಳನ್ನಾಗಿ ಒಂದು ರೀತಿ ನೋಡ್ತೀರಲ್ವ, ಅದೇ ನಂಗೆ ತುಂಬ ಖುಷಿ ಅಂತ ಹೇಳ್ಬೋದು. ಈ ಒಂದು ಯೂಟ್ಯೂಬಿಂದ ನಂಗೆ ತುಂಬ ಜನ ಸಿಸ್ಟರ್ಸು, ಬ್ರದರ್ಸು, ತಂದೆ ತಾಯಿ ಎಲ್ಲರೂ ಕೂಡ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಪ್ರೀತಿಯಿಂದ ಮಾತಾಡಿಸ್ತಾರೆ, ಹಾಗಾಗಿ ತುಂಬಾ ಖುಷಿ ಆಗ್ತಾಯಿದೆ. ಎಲ್ರಿಗೂ ಕೂಡ ಒನ್ಸ್ ಅಗೇನ್ ನನ್ನ ಕಡೆಯಿಂದ ತುಂಬ ತುಂಬಾ thanks. ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಅಂತ ಹೇಳಿ ಕೇಳ್ಕೊತೀನಿ. ಇವಾಗ ಸ್ವಲ್ಪ ಅಡುಗೆ ರೂಮ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನೇನು ಬಾಕ್ಸ್ ಎಲ್ಲ ಇಕ್ತಾಯಿದ್ನೋ ಅದನ್ನೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ. ನೀಟಾಗಿ ಜೋಡಿಸ್ಕೊಂಡಿದ್ದೀನಿ, ನೀಟಾಗಿ ಕಾಣ್ತಾ ಇದೆ. ಈ ರೀತಿ ಇದ್ದರೆ ನಮಗೇನು ಬೇಜಾರು ಅನಿಸಲ್ಲ. ಏನಾದರೂ ಸಾಮಾನುಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಗಜಿಬಿಜಿ ಇತ್ತಂದರೆ ನಮ್ಮ ಕೆಲಸ ಮಾಡೋದಕ್ಕೂ ಕೂಡ ಇಷ್ಟ ಆಗಲ್ವಲ್ಲ. ಹಾಗಾಗಿ ನಾನೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ಸಾಮಾನುಗಳೆಲ್ಲ ಜಾಸ್ತಿನೇ ಇದ್ವು ಮೊದಲಿಗೆ, ಬಾಕ್ಸ್ ಎಲ್ಲ ಅದನ್ನೆಲ್ಲ ತೆಗ್ದಿಕ್ಕಿದ್ದೀನಿ. ಇದೇನು ಬುಕ್ ಅಂದರೆ ಅಜಯ್ಗೆ ಅಂಗಡಿಗೆ ಕಳಿಸ್ಬೇಕಾದ್ರೆ ಒಂದು ಚೀಟಿಲಿ ನಂಗೆ ಲೀಸ್ಟ್ ಮಾಡಿಕೊಡು, ಅದು ಇಲ್ಲಾಂದರೆ ನಾನು ತರಲ್ಲ ನೋಡು ಅಂತ ಹೇಳ್ತಿರ್ತಾನೆ. ಹಂಗಾಗಿ ಅದು ಸಣ್ಣದೊಂದು ಬುಕ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಏನಾದರೂ ಬೇಕಾದರೆ ಬರೆದು ಕೊಟ್ಟು ಕಳಿಸ್ತೀನಿ. ಆಮೇಲೆ ಅಲ್ಲಿ ಹೋಗಿ ತಗೊಂಡು ಅದು ಎಷ್ಟಾಗುತ್ತೆ ಅಂತ ಹೇಳಿ ಬರೆಸ್ಕೊಂಡು ತೊಗೊಂಬರ್ತಾನೆ. ಮತ್ತು ನಿನ್ನೆ ನಾವು ಹೊರಗಡೆ ಹೋದಾಗ ನ್ಯೂಡಲ್ಸು ಅದನ್ನು ತೊಗೊಂಬಂದಿದ್ವಿ. ಅದೇ ನಾವು ಫಿಲಮ್ಗೆ ಹೋಗಿದ್ವಲ್ಲ, ಹಾಗೆ ಬಜಾರ್ಗೆ ಹೋದಾಗ ತೊಗೊಂಬಂದ್ವಿ. ಮತ್ತು ಇವಾಗ ಅದನ್ನು ಮಾಡಬೇಕು. ತುಂಬ ಹೊತ್ತಿಂದ ಕಾಡ್ತಾ ಇದ್ದಾರೆ, ಮಾಡಿಕೊಡು ಮಾಡಿಕೊಡು ಅಂತ ಹೇಳಿ. ಏನು ಮಾಡೋದು, ಭಾನುವಾರ ಬೇರೆ ಅಲ್ವಾ, ಹಾಗಾಗಿ ನಾನು ಮಕ್ಕಳು ಏನೇನು ಕೇಳ್ತಾರೋ ಅದನ್ನೆಲ್ಲದನ್ನು ಕೂಡ ಇವತ್ತು ನಾನು ಅವ್ರಿಗೆ ಮಾಡಿಕೊಟ್ಟೆ. ಪಾಪ ಅವ್ರಿಗೂ ಕೂಡ ಟೈಮ್ ಅಂತ ಸಿಗೋದು ಭಾನುವಾರ ಮಾತ್ರ. ಇಂಥದ್ದು ಬೇಕು ಅಮ್ಮ, ಇಂಥದ್ದಿಲ್ಲ ಅಂತ ಹೇಳಿ ಮಾಡಿಸ್ಕೊಳೋದಕ್ಕೆ. ಅಜಯ್ಗಂತೂ ಅವನಿಗೆ ಟೈಮ್ ಅನ್ನೋದು ಸಿಗೋದೇ ಇಲ್ಲ. ಬೆಳಗ್ಗೆ ಬರ್ತಾ, ಬೆಳಗ್ಗೆ ಅಂದರೆ ಎಂಟು ಗಂಟೆ ಏಳುವರೆ ಹಂಗೆ ಎದ್ದೇಳ್ತಾನೆ. ಹೋಮ್ವರ್ಕ್ ಇದ್ದರೆ ಹೋಮ್ವರ್ಕ್ ಮಾಡಿಕೊಂಡು ರೆಡಿಯಾಗಿ ಸ್ಕೂಲಿಗೆ ಹೋಗಿ, ಮತ್ತೆ ಬಂದ ತಕ್ಷಣವೇ ಮತ್ತೆ ರೆಡಿಯಾಗಿ ಟ್ಯೂಷನ್ಗೆ ಹೋಗಿ, ಮತ್ತೆ ಬಂದ ತಕ್ಷಣವೇ ಹೋಮ್ವರ್ಕ್ ಮಾಡ್ಕೊಳೋದು, ಮಲ್ಕೊಳೋದು, ಇದೇ ಆಗಿಬಿಟ್ಟಿರುತ್ತೆ ಪಾಪ ಅವ್ನ ರೊಟೀನು. ಅವ್ನಿಗೆ ಏನು ಬೇಕು ಅಂತ ಕೇಳಿ ಮಾಡಿಸ್ಕೊಳೋಕ್ಕೂ ಕೂಡ ಅವ್ನಿಗಾಗಲ್ಲ. ಭಾನುವಾರ ಮಾತ್ರ ಅದೊಂದು ದಿನ ಟೈಮ್ ಸಿಗುತ್ತೆ ಅವನಿಗೆ. ಆವಾಗ ಅವ್ನಿಗೆ ಏನೇನು ಇಷ್ಟ ಅದನ್ನೆಲ್ಲ ನಾನು ಅವ್ನು ಕೇಳಿಬಿಟ್ಟು ಮಾಡಿಕೊಡ್ತೀನಿ.
ಇವತ್ತು ಕೂಡ ನ್ಯೂಡಲ್ಸ್ ಮಾಡು ಅಂತ ಹೇಳ್ದ. ತುಂಬ ಮಾಡಿಕೊಡಲ್ಲ, ಜಾಸ್ತಿ ಕೊಡಬಾರ್ದು ಮಕ್ಕಳಿಗೆ ಅಂತ ಎಲ್ಲ ಹೇಳ್ತಾರಲ್ವ, ಹಾಗಾಗಿ ನಾನು ಜಾಸ್ತಿ ಕೊಡೋದಿಲ್ಲ. ಯಾವಾಗಲೋ ಒಂದು ಟೈಮು ಮಾಡಿಕೊಡ್ತೀನಿ ತುಂಬ ಕಾಡಿದ್ರು ಅಂದರೆ. ಏನೋ ಇವತ್ತು ಹೋಗಿದ್ವಲ್ಲ ಅಂತ ಹೇಳಿ ಅದನ್ನು ತೊಗೊಂಬಂದೆ. ತೊಗೊಂಬಂದ್ಬಿಟ್ಟು ಅವನಿಗೆ ಈಗ ಮಾಡಿಕೊಡ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ಸ್ಪೈಸಿ ಇದ್ದರೆ ತಿನ್ನೋದಕ್ಕೆ ಇಷ್ಟಪಡ್ತಾನೆ, ಹಾಗಾಗಿ ಸ್ವಲ್ಪ ಸ್ಪೈಸಿ ಮಾಡ್ತಾಯಿದ್ದೀನಿ. ನಾನು ಮಾಡೋದು ಈ ರೀತಿ ಮಾಡ್ತೀನಿ. ಟೊಮೆಟೊ ಎಣ್ಣೆ ಒಳಗಡೆ ಚೆನ್ನಾಗಿ ಫಸ್ಟ್ ಬೇಯಿಸ್ಕೊಂಡು ಅದಕ್ಕೆ ಅರ್ಶಿನದ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಮತ್ತು ಮ್ಯಾಗಿ ಪೌಡರ್ ಕೊಟ್ಟಿರ್ತಾರಲ್ವ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋ ಟೈಮಲ್ಲಿ ನ್ಯೂಡಲ್ಸ್ನ ಹಾಕ್ತೀನಿ. ಈ ಥರ ನಾನು ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನ್ನ ಮಕ್ಳಿಗೆ ಈ ರೀತಿ ಮಾಡಿಕೊಡೋದೇ ಇಷ್ಟ. ಬೇರೆ ಒಂದು ಎರಡು ಮೂರು ರೀತಿ ಮಾಡಿದ್ದೀನಿ, ಬಟ್ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈ ರೀತಿ ಮಾಡಿದ್ರೆ ಜಾಸ್ತಿ ತರಕಾರಿ ಇರಲ್ಲ, ಏನೂ ಇರಲ್ಲಲ್ಲ, ಹಾಗಾಗಿ ತಿಂತಾರೆ. ಟೊಮೆಟೊ ಇರುತ್ತಲ್ಲ ಅದೊಂದು ತಿಂತಾರೆ. ಅಕಸ್ಮಾತ್ ಈರುಳ್ಳಿ ಅಂತೆ, ಕ್ಯಾರೆಟ್ ಅಂತೆ, ಬೀನ್ಸ್ ಅಂತೆ ಅದನ್ನೆಲ್ಲ ಹಾಕಿದರೆ ಅದೇನು ತಿನ್ನೋದು ಇಲ್ಲ, ನ್ಯೂಡಲ್ಸು ತಿನ್ನಲ್ಲ, ನನಗೆ ಬೇಡ ಅಂತ ಹೇಳಿಬಿಟ್ಟು ಎತ್ತಿಕ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಹೇಗೆ ಇಷ್ಟ ಆಗುತ್ತೋ ಅದೇ ರೀತಿ ಮಾಡಿಕೊಡ್ತೀನಿ. ಇವಾಗ ಏನಂದರೆ ಸೂಪ್ ಮಾಡೋದಕ್ಕೆ ಪೌಡರ್ ತೊಗೊಂಬಂದಿದ್ದೆ. ಇದು ಹತ್ತು ರೂಪಾಯಿ ಪೌಡರ್ ಅಷ್ಟೇ ಸೂಪಿಂದು. ನನಗೆ ಯಾಕೋ ಇಷ್ಟ ಆಯಿತು ಸ್ವೀಟ್ ಕಾರ್ನ್ ಸೂಪು. ಒಂದು ಸಲ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಲ್ಲ ಆ ರೆಸ್ಟೋರೆಂಟಿಗೆ ಹೋದಾಗ ಇದು ಸೂಪ್ ಕುಡ್ದಿದ್ದೆ, ತುಂಬ ಚೆನ್ನಾಗಂತ ಅನಿಸಿತ್ತು. ಇವತ್ತು ಅದನ್ನ ಇದು ನೋಡಿ ನಾ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ತೊಗೊಂಬಂದೆ. ಅಜಯ್ ಕೂಡ ನೋಡಿದ್ನಲ್ವ, ಅಮ್ಮ ಇದನ್ನು ಮಾಡಿಕೊಡಮ್ಮ ಕುಡಿತೀನಿ ಅಂತ ಹೇಳ್ದ. ಮತ್ತು ಮಕ್ಕಳಿಗಿಂತ ಏನು ಹೆಚ್ಚಲ್ಲಲ್ಲ, ಅದಕ್ಕೋಸ್ಕರ ಸರಿ ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿ ಅವನಿಗೋಸ್ಕರ ಮಾಡ್ತಾಯಿದ್ದೀನಿ ಸೂಪ್ನ. ನೋಡಬೇಕು ಕುಡಿತಾನೆಲ್ಲ ಗೊತ್ತಿಲ್ಲ, ಯಾಕಂದರೆ ಅವನು ಯಾವತ್ತೂ ಕೂಡ ಸೂಪು ಅಂಥವೇನು ಕುಡ್ದಿಲ್ಲ, ನಾನು ಅಷ್ಟೇ ಏನೂ ಕುಡ್ದಿಲ್ಲ. ಏನೋ ಯಾವಾಗೋ ಒಂದು ಸಲ, ಅಂದರೆ ನನ್ನ ಫ್ರೆಂಡ್ಸ್ ಜೊತೆ ಹೋದಾಗ ಒಂದು ಸಲ, ಮತ್ತು ಇನ್ನೊಂದು ಸಲ ನಾನು ಆನ್ಲೈನಲ್ಲಿ ನೋಡೋಣ ಅಂತ ಹೇಳಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ ಝೊಮ್ಯಾಟೊದಲ್ಲಿ. ನನಗೆ ಅಷ್ಟೊಂದು ಇಷ್ಟನೇ ಆಗಿರಲಿಲ್ಲ ಅವಾಗ. ಟೊಮ್ಯಾಟೊ ಸೂಪ್ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡೆ, ಬಟ್ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಆದರೆ ಇದೊಂದು ಯಾಕೋ ತುಂಬ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ಮಾಡಿಕೊಂಡೆ. ಇದೇನಂದರೆ ನಾವು ಗ್ಯಾಸ್ ಸ್ಟವ್ನ ಆಫ್ ಸಾರಿ ಆನ್ ಮಾಡಾದಮೇಲೆ ನಾವು ಚಮಚದಲ್ಲಿ ತಿರುಗಿಸ್ತಾನೆ ಇರಬೇಕಂತೆ, ಇಲ್ಲಾಂದರೆ ಗಂಟುಗಳು ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಮೇಲ್ಗಡೆ ಕೊಟ್ಟಿದ್ದರು. ಹಾಗಾಗಿ ನಾನು ಅದನ್ನ ತಿರುಗಿಸ್ತಾನೇ ಇದ್ದೀನಿ ತಿರುಗಿಸ್ತಾನೇ ಇದ್ದೀನಿ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದಂತಲೇ ಗೊತ್ತಿಲ್ಲ. ಏನೋ ಅಲ್ಲಿ ಕೊಟ್ಟಿರೋಂಥ ಇನ್ಸ್ಟ್ರಕ್ಷನ್ಸ್ನ ನೋಡಿಕೊಂಡು ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅಕಸ್ಮಾತ್ ಚೆನ್ನಾಗಿ ಬಂತಂದರೆ ಸರಿ, ಇಲ್ಲಾಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಮತ್ತೆ ಅಂತೂ ಮಾಡಲ್ಲ. ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡೋದು ತುಂಬ ಇದು ಅನಿಸುತ್ತೆ ನನಗೆ, ಹಾಗಾಗಿ ನಾನು ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದೊಂದು ರೂಪಾಯಿಗೂ ನಾವು ತುಂಬ ಕಷ್ಟಪಟ್ಟು ಅದನ್ನೆಲ್ಲ ಕೂಡಿಕ್ಕಿರ್ತೀವಿ. ಈ ರೀತಿ ಹತ್ತು ರೂಪಾಯಿನಾದರೆ ಆಗಲಿ, ಐದು ರೂಪಾಯಿನಾದರೂ ಆಗಲಿ, ಒಂದು ರೂಪಾಯಿನಾದರೂ ಆಗಲಿ ನಾವು ವೇಸ್ಟ್ ಮಾಡ್ತಾಯಿದ್ದೀವಿ ಅಂದರೆ ಅದನ್ನ ಯೋಚನೆ ಮಾಡಬೇಕಲ್ವ. ಅದ್ರ ಬದಲು ಅದನ್ನೇ ನಾವು ಬೇರೆದಕ್ಕೆ ಯೂಸ್ ಮಾಡಿಕೊಂಡ್ರೆ ಏನಾದರೂ ನಮಗೆ ಲಾಭ ಆಗುತ್ತೆ. ಅದನ್ನು ಬಿಟ್ಟು ನಾವು ಸುಮ್ಮನೆ ತರೋದು, ಏನೋ ಮಾಡಬೇಕಲ್ಲ ಅಂತ ಮಾಡೋದು, ಅಕಸ್ಮಾತ್ ವೇಸ್ಟ್ ಆಗಿಬಿಟ್ರೆ ಸುಮ್ಮನೆ ಕಷ್ಟ ಅಲ್ವಾ. ಆದರೂ ಕೂಡ ಇದನ್ನು ಮಾತ್ರ ವೇಸ್ಟ್ ಮಾಡಲ್ಲ, ಚೆನ್ನಾಗಿ ಬಂದರೂ ಚೆನ್ನಾಗಿ ಬರ್ದಿದ್ರೂ ಕೂಡ ಕುಡಿತೀನಿ.
ಯಾಕಂದರೆ ನಮಗೆ ದುಡ್ಡಿನ ಬೆಲೆ ಅಷ್ಟು ಗೊತ್ತಿದೆ. ಇವಾಗ ಒಂದೊಂದು ರೂಪಾಯಿನೂ ಕೂಡ ನಾವು ಎಷ್ಟು ಚೆನ್ನಾಗಿ ಇವಾಗ ಕೂಡಿಕ್ತಾ ಇದ್ದೀವಿ ಅಂದರೆ, ಒಂದೊಂದು ಸಲ ಒಂದೊಂದು ರೂಪಾಯಿಗೂ ಕೂಡ ನಮಗೆ ತುಂಬಾ ತಾಪತ್ರೆ ಅಂತ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೆನೆಸ್ಕೊಂಡ್ರೆ ಯಪ್ಪ ಒಂದೊಂದು ರೂಪಾಯಿನೂ ನಾವು ಅದನ್ನು ಏನೋ ಒಂದು ರೂಪಾಯಿ ಅಂತ ನಾವು ಕೇವಲ ನೆಗ್ಲೆಕ್ಟ್ ಮಾಡೋದಕ್ಕಿಂತ ಅದನ್ನು ಎತ್ತಿಕ್ಬಿಟ್ರೆ ಎಷ್ಟೋ ನಮ್ಗೆ ಯೂಸ್ ಆಗುತ್ತಲ್ವ. ಅನ್ನೆಸೆಸರಿ ಯಾಕೆ ನಾವು ಸುಮ್ಮನೆ ಖರ್ಚು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ನಾನು ಖರ್ಚು ಮಾಡೋದಕ್ಕೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಎಷ್ಟೋ ಜನ ಜುಗ್ಗಿ ಅಂತ ಅನ್ಕೋಬೋದು, ಆದರೆ ಜುಗ್ತನ ಮಾಡೋದು ಏನಕ್ಕೆ ಮಾಡ್ತೀವಿ ಅಂದರೆ ನಮ್ಮ ಕಷ್ಟ ಕಾಲದಲ್ಲೇ ಅದು ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡ್ತೀನಿ. ಹಂಗಂತ ಹೇಳ್ಬಿಟ್ಟು ಊಟಕ್ಕೆ ಬಟ್ಟೆಗೆ ಅದಕ್ಕೆಲ್ಲ ನಾವು ಮಾಡಲ್ಲ. ಅಂದರೆ ಬಟ್ಟೆಗೆ ಒಂದು ಸಲ ಮಾಡ್ತೀನಿ ನಾನು, ಜುಗ್ತನ ಮಾಡಲ್ಲ ಅಂತ ಹೇಳಲ್ಲ. ಆದರೆ ಊಟಕ್ಕೆ ಮಾತ್ರ ಹೊಟ್ಟೆಗೆ ಮಾತ್ರ ಯಾವತ್ತೂ ನಾವು ಜುಗ್ತನ ಮಾಡೋದಿಲ್ಲ. ತುಂಬ ಜನ ಅದಕ್ಕೂ ಕೂಡ ಕಾಮೆಂಟ್ ಹಾಕ್ಬಿಡ್ತಾರೆ, ನೀವು ತುಂಬ ಜುಗ್ಗಿ ಬಿಡ್ರಿ ಅಂತ ಹೇಳ್ಬಿಟ್ಟು. ಜುಗ್ತನ ಮಾಡ್ತೀವಿ ರೀ, ಇಲ್ಲ ಅಂತ ಹೇಳಲ್ಲ. ಆದರೆ ಏನು ಮಾಡೋದು, ನಮ್ಮ ಸಿಚುವೇಶನ್ಸ್ ಹೆಂಗಿರುತ್ತೋ ಹಂಗೆ ಮಾಡಲೇಬೇಕಲ್ವ, ಅದಕ್ಕೋಸ್ಕರ. ಯಾಕಂದರೆ ನಾವು ಇಬ್ಬರೇ ಗಂಡ ಹೆಂಡತಿ ಆಗಿದ್ದರೆ ಓಕೆ, ಹೇಗಿದ್ದರೂ ನಡೆಯುತ್ತೆ ಬಿಡು ಅಂತ ಹೇಳ್ಬೋದು. ಆದರೆ ನಮ್ಮನ್ನು ನಂಬ್ಕೊಂಡಿರೋಂಥ ಎರಡು ಪುಟ್ಟ ಮಕ್ಕಳಿದ್ದಾರಲ್ವ, ಆ ಮಕ್ಕಳಿಗೋಸ್ಕರನಾದರೂ ನಾವು ಒಂದು ಸ್ವಲ್ಪನಾದರೂ ಅಮೌಂಟ್ನ ಎತ್ತಿಕ್ಬೇಕನ್ನೋದೇ ನನ್ನ ಒಂದು ಆಸೆ ಮತ್ತು ಗುರಿ ಅಂತ ಹೇಳ್ಬೋದು. ಅಕಸ್ಮಾತ್ ನನ್ನ ಮಕ್ಕಳಿಗೋಸ್ಕರ ಇಷ್ಟು ಅಮೌಂಟ್ ಅಂತ ನಾನು ಸೇವ್ ಮಾಡಿಕೊಂಡ್ರೆ ಮುಂದೆ ಅವರು ಯಾರಿಗೂ ಕೂಡ ಅಂಜ್ದಂಗೆ ಅವರು ಜೀವನ ನಡೆಸ್ತಾರೆ. ಅದಕ್ಕೋಸ್ಕರ ಇಲ್ಲೇನೆಂದರೆ ನನ್ನ ಮಗಳು ನೋಡಿ ಲಿಪ್ಸ್ಟಿಕ್ ಎಲ್ಲ ತೊಗೊಂಡು ತುಟಿಗೆ ಬಳ್ಕೊಂಡಿದ್ದಾಳೆ, ಅವಳೇ ಹಚ್ಕೊಂಡಿರೋದಿದು. ನಾನು ಸ್ಟ್ಯಾಂಡನ್ನ ಕ್ಲೀನ್ ಮಾಡ್ತಾಯಿದ್ದೆ. ಸ್ಟ್ಯಾಂಡ್ ಮೇಲೆ ಲಿಪ್ಸ್ಟಿಕ್ಕು ಪೌಡರ್ ಎಲ್ಲ ಇಕ್ಕಿರ್ತೀನಿ, ಅದನ್ನು ಕೆಳಗಡೆ ಇಟ್ಟು ಕ್ಲೀನ್ ಮಾಡೋಣ ಅಂತ ಹೇಳಿ ನಾನು ಹೊರಗಡೆ ಬಂದೆ. ಅದನ್ನು ತೊಗೊಂಡು ಈ ರೀತಿ ಬಳ್ಕೊಂಡಿದ್ದಾಳೆ. ಅಮ್ಮ ನೋಡು ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಅಂತ ಹೇಳ್ತಾ ಇದ್ಲು. ನೋಡಿ ಚೆನ್ನಾಗಿ ಕಾಣ್ತಿದ್ದಾಳ ನಿಮ್ಮ ಭ್ರಮರ, ಹೇಗೆ ಕಾಣ್ತಿದ್ದಾಳೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಅವಳಿಗೆ ಏನಂದರೆ ಮೇಕಪ್ ಅಂದರೆ ತುಂಬಾ ಇಷ್ಟ. ಎಷ್ಟು ಇಷ್ಟ ಅಂದರೆ, ನಾನು ಏನಾದರೂ ಸ್ವಲ್ಪ ರೆಡಿ ಆಗ್ತಾ ಇದ್ದೀನಂದರೆ, ನೀನೊಬ್ಬಳೇ ರೆಡಿ ಆಗ್ತೀಯಾ, ನನ್ನನ್ನು ಯಾಕೆ ರೆಡಿ ಮಾಡಲ್ಲ ನೀನು, ನನ್ನನ್ನು ರೆಡಿ ಮಾಡು ಅಂತ ಹೇಳ್ತಾಳೆ. ಮತ್ತು ನಾನು ರೆಡಿ ಮಾಡದೇ ಇದ್ರೂ ಅವಳೇ ಹೋಗಿ ರೆಡಿ ಆಗೋದು ಹಂಗೆಲ್ಲ ಮಾಡ್ತಿರ್ತಾಳೆ. ಹೆಣ್ಮಕ್ಳಿಗೆ ಹಿಂಗೆ ಅಲ್ವಾ ಫ್ರೆಂಡ್ಸ್, ಚಿಕ್ಕವರಿದ್ದಾಗಿಂದನೂ ಅವ್ರಿಗೆ ಮೇಕಪ್ಪಿಗೆ ಫುಲ್ ಇಷ್ಟ ಇಷ್ಟಪಡ್ತಿರ್ತಾರೆ. ಅಜಯ್ಗೆ ಮಾತ್ರ ಅಷ್ಟೊಂದು ಇಷ್ಟನೇ ಆಗೋದಿಲ್ಲ. ಬಾರೋ ರೆಡಿ ಮಾಡ್ತೀನಿ, ಫೇಸಿಗೆ ಪೌಡ್ರ್ ಹಚ್ತೀನಿ ಅಂದರೂ ಕೂಡ ಅವ್ನು ಬೇಗ ಬರೋದಿಲ್ಲ. ಅಷ್ಟು ಅವನಿಗೆ ನೆಗ್ಲೆಕ್ಟ್ ಮಾಡ್ತಾನೆ ಅವನು. ಆದರೆ ಭ್ರಮರ ಹಾಗಲ್ಲ. ಇಲ್ಲೇನೆಂದರೆ ನನ್ನ ಮಗ ಹೋಮ್ವರ್ಕ್ ಮಾಡ್ತಾ ಕೂತಿದ್ದ. ನಾಳೆ ಮತ್ತೆ ಸ್ಕೂಲಿಗೆ ಹೋಗ್ಬೇಕಲ್ಲ ಸೋಮವಾರ, ಹಾಗಾಗಿ ಹೋಮ್ವರ್ಕ್ ಮಾಡ್ತಾ ಕೂತಿದ್ದಾನೆ ಅವನೊಬ್ಬನೇ. ಫಸ್ಟಿಗೆಲ್ಲ ನಾನು ಕೂತ್ಕೊಂಡು ಎಲ್ಲ ಹೇಳಿ ಮಾಡಿಸ್ಬೇಕಿತ್ತು. ಈಗಲೂ ಕೂಡ ಒಂದೊಂದು ಸಲ ಮಾಡಿಸ್ತೀನಿ. ಇವಾಗ ಕನ್ನಡ ಕೊಟ್ಟಿದ್ದಾರೆ, ಹಂಗಾಗಿ ಅವನಿಗೆ ಅವನೇ ನೋಡಿಕೊಂಡು ನಾನು ಮಾಡ್ತೀನಿ ಬಿಡು ಅಂತ ಹೇಳಿ ಮಾಡ್ಕೋತಾ ಇದ್ದಾನೆ. ಒಂದೊಂದು ಸಲ ನಾನು ಕುಂದ್ರಿಸ್ಕೊಂಡು ಮಾಡಿಸ್ತಾ ಇರ್ತೀನಿ. ಇವಾಗ ಭ್ರಮರಂದು ಕೂಡ ಸ್ಟಾರ್ಟ್ ಆಗಿದೆ ಅಲ್ವಾ, ಅವಳು ಕೂಡ ಟ್ಯೂಷನ್ಗೆ ಹೋಗ್ತಾಳೆ. ಇವಾಗ ಅವಳಿಗೂ ಕೂಡ ಹೇಳ್ಕೊಡೋದು ಹಂಗೆಲ್ಲ ಮಾಡಬೇಕು. ಮತ್ತು ಇಲ್ಲೇನೆಂದರೆ ಅಮ್ಮ ನಾಳೆ ಸೋಮವಾರ ಇದೆ ಅಲ್ಲ, ಹಾಗಾಗಿ ಎಲ್ಲ ದೇವ್ರ ಸಾಮಾನುಗಳನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತು ಹೊರಗಡೆ ನೀರು ಬೇರೆ ಬಿಟ್ಟಿದ್ದಾರೆ, ಬೋರ್ ನೀರು. ಇವಾಗ ಅದನ್ನ ಹೋಗಿ ತುಂಬಬೇಕು. ಸ್ಟ್ಯಾಂಡ್ ಇಲ್ಲೇ ನೀರೆಲ್ಲ ಇಳೀಲಿ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.